ನಮಸ್ತೆ ನನ್ನ ಎಲ್ಲ ಅದ್ಭುತವಾದಂತಹ ಚೈತನ್ಯ ಶಕ್ತಿಗಳೇ, ಹೇಗಿದ್ದೀರಾ ಎಲ್ಲರೂ? ಈ ದಿನ ನಾನು ನೋಡ್ತಾ ಇದ್ದೀರ ಅಮ್ಮನವರ ಸನ್ನಿಧಿಯಲ್ಲಿ ಇದ್ದೀನಿ. ಹೊರನಾಡು ಅನ್ನಪೂರ್ಣೇಶ್ವರಿ ಅಮ್ಮನವರ ಸನ್ನಿಧಾನದಲ್ಲಿ ಬಂದಿದ್ದೀನಿ. ಈಗಷ್ಟೇ ಅಮ್ಮನವರ ದರ್ಶನ ಆಯಿತು, ಪ್ರಸಾದವನ್ನು ಕೂಡ ಸ್ವೀಕಾರ ಮಾಡಿದ್ವಿ. ತದನಂತರ ಸೊ ಅಮ್ಮನವರ ಕ್ಷೇತ್ರದಲ್ಲಿದ್ದಾಗ ಯಾವಾಗಲೂ ಕೂಡ ಒಂದು ವಿಡಿಯೋ ಮಾಡೋದು ನನ್ನ ಪ್ರತೀತಿ ಇದೆ. ನಾಳೆ ಅಮ್ಮನವರ ಶಕ್ತಿ ಹೆಂಗೆ ಜಾಗೃತ ಆಗುತ್ತೆ, ಸೊ ಹೇಗೆಲ್ಲ ಬ್ಲಾಕೇಜಸ್ ಕ್ಲಿಯರ್ ಆಗುತ್ತೆ ಅನ್ನೋದ್ರ ಬಗ್ಗೆ ಮಾತಾಡೋಣ. ಅದಕ್ಕಿಂತ ಮುಂಚೆ ಈ ದಿನ ಸೊ ನನ್ನೊಟ್ಟಿಗೆ ನನ್ನ ವಿದ್ಯಾರ್ಥಿ ಕೂಡ ಬಂದಿದ್ದಾರೆ. ಸೊ ಅವರ ಅನುಭವ ಹೇಗಿತ್ತು, ಜರ್ನಿ ಹೇಗಿತ್ತು, ಅವ್ರಿಗೇನು ಕ್ವಶನ್ಸ್ ಇದೆ ಎಲ್ಲನೂ ಕೇಳೋಣ. ಅದಕ್ಕಿಂತ ಮುಂಚೆ ನನ್ನ ಅಮ್ಮ ಅನ್ನಪೂರ್ಣೇಶ್ವರಿ ಅಮ್ಮನವರಿಗೂ ನನ್ನ ರೇಖಿ ಗುರುಗಳಿಗೂ ಧನ್ಯವಾದವನ್ನು ಹೇಳ್ತಾ ನನ್ನ ಮಾತುಗಳನ್ನು ಮುಂದುವರಿಸ್ತಾ ಇದ್ದೀನಿ. ಹಾಂ, ನಮಸ್ತೆ ಮೇಡಮ್, ಹೇಳಿ.
ನಮಸ್ತೆ ಮೇಡಮ್. ಮೇಡಮ್, ನಾವಿವತ್ತು ಹೊರನಾಡಿಗೆ ಬಂದಿದ್ದೀವಿ.
ಹಾಂ,
ಅಮ್ಮನವ್ರ ದರ್ಶನ ಆಯ್ತಲ್ಲ ಮೇಡಮ್, ಹೇಗೆ ಅನಿಸ್ತಾ ಇದೆ ನಿಮಗೆ?
ಖುಷಿ, ನಿಧಿ ಸಿಕ್ಕಷ್ಟು ಖುಷಿ.
ಹಾಂ ಮೇಡಮ್.
ಮತ್ತೆ ನೋಡಿ ಇವತ್ತು ಎಷ್ಟು ಜನ ಇದ್ದಾರೆ ಅಂದರೆ, ಇವತ್ತು ವಿಶೇಷ ಅಂತ ನನಗೆ ಗೊತ್ತಿಲ್ಲ, ಸುಮ್ಮನೆ ಹಾಗೆ ಬಂದಿದ್ವಿ.
ಹಾಂ ಹಾಂ ಮೇಡಮ್, ರಥೋತ್ಸವ ಅಂತೆ ಮೇಡಮ್.
ಅಮ್ಮನವರ ರಥೋತ್ಸವ ಅಂತ ಕೇಳಿ ಇನ್ನೂ ಖುಷಿ ಆಯಿತು. ತುಂಬ ವಿಜೃಂಭಣೆಯಿಂದ ಅಲಂಕಾರವನ್ನು ಮಾಡ್ತಾ ಇದ್ದಾರೆ. ಅಮ್ಮನವರು ಅಷ್ಟು ಅದ್ಭುತವಾಗಿ ಅಲಂಕಾರ ಆಗಿದ್ದಾರೆ. ಮತ್ತೆ ಯಾವಾಗಲೂ ನಾನು ಮನಸ್ಸಲ್ಲಿ ಅನ್ಕೊಂಡೆ, ಅಮ್ಮ ಒಂದೇ ಥರ ಪ್ರಸಾದ ಇರುತ್ತೆ ಅಂತ.
ಹಾಂ ಮೇಡಮ್,
ಪ್ರಸಾದದಲ್ಲಿ ಕೂಡ ಇವತ್ತು ವಿಶೇಷ ಇದೆ, ಅದು ಇನ್ನೂ ಖುಷಿ ಆಯಿತು. ಸೊ ನನಗೆ ಅದ್ಭುತವಾಗಿತ್ತು ಪ್ರಸಾದ.
ಅದ್ಭುತವಾಗಿತ್ತು ಮೇಡಮ್ ಪ್ರಸಾದ.
ಸೊ ಏನೋ ಒಂಥರ ಆನಂದ, ಖುಷಿ ಎಲ್ಲ ಸಿಕ್ಕಿದೆ.
ಹಾಂ
ಮತ್ತು ಅಮ್ಮನವ್ರ ದೇವಸ್ಥಾನದ ಒಳಗಡೆ ಹೋಗೋಕ್ಕಿಂತ ಮುಂಚೆ ವೀಳ್ಯದೆಲೆ ಅಡಿಕೆ ಸಿಕ್ಕಿದ್ದು, ಅದಾದಮೇಲೆ ಫಲ ಸಿಕ್ಕಿದ್ದು, ಸೊ ಎಲ್ಲ ಒಂದೊಂದು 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 ವಿಶೇಷ ಅನುಭವ ಅಷ್ಟೆ.
ಹಾಂ ಮೇಡಮ್. ಹಾಂ ಹಾಂ
ಈಗ ನಾನು ನಿಮಗೆ ಪ್ರಶ್ನೆ ಕೇಳಬೇಕು, ನನ್ನೊಟ್ಟಿಗೆ ನೀವು ಕೂಡ ರೇಖಿ ಮೆಡಿಟೇಷನಲ್ಲಿ ಕೂತಿದ್ರಿ ಅಲ್ಲಿ ಒಳಗಡೆ, ರೇಖೆಯನ್ನು ರಿಸೀವ್ ಮಾಡಿ ಅಮ್ಮನವರ ಸನ್ನಿಧಾನದಲ್ಲಿ ಹಾಗೆ ಚಕ್ರಗಳನ್ನು ಬೂಸ್ಟ್ ಮಾಡುವಂಥ ಕೆಲಸ ಮಾಡ್ತಿದ್ರಿ.
ಹಾಂ ಹಾಂ ಮೇಡಮ್. ಹಾಂ ಮೇಡಮ್. ಹಾಂ ಮೇಡಮ್.
ನಿಮಗೇನಾಯಿತು?
ಮೇಡಮ್, ನನಗೆ ಫಸ್ಟು ರೇಖಿ ರಿಸೀವ್ ಮಾಡಿದಾಗ ಹಣೆ ಹತ್ರ ಒಂಥರ ಎಳ್ದು ಒಂದೇ ಸಲ ಬಿಟ್ಟಂಗೆ ಆಗ್ತಿತ್ತು ಮೇಡಮ್. ಆಮೇಲೆ ಒಳಗಡೆ ದೇವ್ರು ನಾನು ಹೆಂಗೆ ಅಮ್ಮನವ್ರು ನೋಡಿದೆ ಅದೇ ಥರ ನಾನು ಮುಂದೆ ಬಂದಂಗೆ ನಾನು ಅವ್ರಿಗೆ ಹೂವು ಹಾಕಿ ಮತ್ತು ಗಂಧದ ಕಡ್ಡಿ ತಗೊಂಡು ಪೂಜೆ ಮಾ- ಇಲ್ಲಿ ಹೊರಗಡೆ ಅಂತೂ ಪೂಜೆ ಮಾಡೋಕ್ಕಾಗಲಿಲ್ಲ, ಒಳಗಡೆ ಕುತ್ಕೊಂಡು ಪೂಜೆ ಮಾಡೋ ಥರ ಅವ್ರ ಮುಂದೆ ಕುತ್ಕೊಂಡು ನಾವು ಇಷ್ಟೇ ಉದ್ದ ಕಾಣಿಸ್ದೆ ಮೇಡಮ್, ಅವ್ರು ಅಷ್ಟು ಉದ್ದ ಅವರೇ, ನಾವು ಇಷ್ಟೇ ಉದ್ದ ಕಾಣಿಸ್ದೆ.
ಹ್ಞೂ ಹ್ಞೂ ಹಾಂ
ತುಂಬ ಖುಷಿ ಆಯಿತು ಮೇಡಮ್. ನಾನು ಬರೋದು ಬೇಡ ಅನ್ಕೊಂಡು ಬಂದೆ, ಆದರೆ ಇಲ್ಲಿಗೆ ಬಂದಮೇಲೆ ತುಂಬ ಖುಷಿ ಆಯಿತು ಮೇಡಮ್.
ಹ್ಞೂ
ಇನ್ನೊಂದ್ಸಲ ಬರಬೇಕು.
ಹೌದು, ನಿಮಗೆ ಇವತ್ತು ನಾನು ಹೇಳಿದೆ, ಹೊರಡ್ಲಿಕ್ಕೆ ಆರಂಭ ಮಾಡಿದ್ಮೇಲೆ ಇಲ್ಲಿಗೆ ಹೋಗ್ಬೇಕು ಅಂತ ಅನ್ಕೊಂಡ್ಮೇಲೆ ತುಂಬ ತಡೆಗಳು ಬಂದು ಅಲ್ವಾ, ಎಷ್ಟೋ ವಿಘ್ನಗಳು ಬಂದು, ಅದನ್ನ ಮೀರಿ ಬಂದಿದ್ದು ಎಷ್ಟು ಖುಷಿ ಇದೆ.
ಹಾಂ ಹಾಂ ಮೇಡಮ್. ಹಾಂ ಹಾಂ ಮೇಡಮ್, ತುಂಬ ಖುಷಿ ಆಯಿತು ಮೇಡಮ್.
ಮತ್ತೆ ಇವತ್ತು ವಿಶೇಷ ಅಲಂಕಾರ, ಅಮ್ಮನವರು ಅದ್ಭುತವಾಗಿ ಕಾಣಿಸ್ತಾ ಇದ್ದಾರೆ.
ಹಾಂ,
ಆ ಮಾಲೆಗಳಿಂದ ಅದ್ಭುತವಾಗಿ ಅಮ್ಮನವ್ರು ಕಂಗೊಳಿಸ್ತಾ ಇರೋದು, ಚಿನ್ನಾಭರಣಗಳಿಂದ ಕಂಗೊಳಿಸ್ತಾ ಇರೋದು ಅದ್ಭುತ.
ರಥೋತ್ಸವ ಇವತ್ತು. ಹಾಂ,
ಸೊ ಏನು ಹೇಳೋದು ಅಮ್ಮನವ್ರ ಬಗ್ಗೆ?
ಏನು ಹೇಳಂಗಿಲ್ಲ ಮೇಡಮ್, ಎಲ್ಲ ಅನುಭವಿಸ್ಬೇಕಷ್ಟೇ.
ಅಷ್ಟೇ ಅಷ್ಟೇ, ಅದನ್ನ ಅನುಭವಿಸ್ಬೇಕಷ್ಟೇ. ಮತ್ತೆ ನೋಡಿ, ನಮ್ಮ ಅದೃಷ್ಟ ಇವತ್ತು ಅಮ್ಮನವರ ರಥೋತ್ಸವ ದಿನ ಬಂದಿದ್ದೀವಿ, ವಿಶೇಷ ದಿನ ಅಂತೆ.
ಹಾಂ ಮೇಡಮ್. ಹಾಂ
ಅದ್ಭುತವಾಗಿ ಅಲಂಕಾರ ಮಾಡ್ತಾ ಇದ್ದಾರೆ, ತುಂಬ ಜನ ಸೇರಿದ್ದಾರೆ.
ಹಾಂ
ಸೊ ಯಾವುದು ಇಮ್ಯಾಜಿನೇಷನ್ ಕೂಡ ಇಲ್ಲ, ಸುಮ್ಮನೆ ಹೋಗ್ಬೇಕಂತ ಅನ್ನಿಸ್ತು, ಹೊರಟ್ವಿ ಬಂದ್ವಿ ಅಷ್ಟು ಬಿಟ್ಟರೆ ಬೇರೆ ಯಾವುದೇ ಇದಿಲ್ಲದೆ ಬಂದಂಥದ್ದಾಗಿದೆ.
ಹಾಂ ಹಾಂ ಮೇಡಮ್. ಹಾಂ
ಮತ್ತು ಈ ದಿನ ಪೂರ್ತಿ ಇನ್ನ ನೋಡಿ, ಇವತ್ತು ನಂದು ಹವ್ಯಾಸ ಹೆಂಗೆ ಅಂದರೆ ಎಷ್ಟು ಸಲ ಆಗುತ್ತೆ ಅಷ್ಟು ಸಲ ದರ್ಶನ ಮಾಡ್ತಾ ಇರೋದೇ ಕೆಲಸ.
ಮಾಡ್ತಾರೆ.
ಮತ್ತು ಇವತ್ತು ಪೂರ್ತಿ ಅಮ್ಮನವರಿಗೆ ಕುಂಕುಮಾರ್ಚನೆಯನ್ನು ಮಾಡಿಸೋವಂಥದ್ದು. ಯಾಕೆಂದರೆ ಕುಂಕುಮಾರ್ಚನೆ ಏನಕ್ಕೆ ಮಾಡಿಸ್ಬೇಕು ಗೊತ್ತಾ? ಒಂದಷ್ಟು ನಿಮಿಷಗಳ ಕಾಲ ಅಮ್ಮನವರ ಮುಂದೆ ನಿಮ್ಮನ್ನು ಕೂರ್ಲಿಕ್ಕೆ ಬಿಡ್ತಾರೆ ಅಲ್ವಾ?
ಹಾಂ ಮೇಡಮ್. ಹಾಂ
ಕಣ್ ತುಂಬ್ಕೋಬೋದು, ಅಲ್ಲಿಗೆ ಹೋಗಿ ಕಣ್ಣು ಮುಚ್ಕೊಂಡು ಪ್ರಾರ್ಥನೆ ಮಾಡ್ಕೊಂಡು ಅಮ್ಮ ನನಗೆ ಇದು ಬೇಕು ಅದು ಬೇಕು ಅದು ಮಾಡಿ ಇದು ಮಾಡಿ ಇದನ್ನು ಮಾಡಿಸಿ ಅಂತ ಕೂತ್ಕೋಬೇಡಿ.
ಹಾಂ ಹಾಂ
ಅಮ್ಮನಿಗೆ ಎಷ್ಟು ಅದ್ಭುತವಾಗಿ ಅಲಂಕಾರ ಮಾಡಿದ್ದಾರೆ ಅಲ್ವಾ?
ಹಾಂ
ಅವಳು ನೋಡೋದೇ ಒಂದು ಚಂದ. ನೋಡಿ ಸೆಲೆಬ್ರೇಟ್ ಮಾಡಿ, ನನ್ನ ಅಮ್ಮ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ, ಹೆಂಗೆ ಕಂಗೊಳಿಸ್ತಾ ಇದ್ದಾಳೆ ಅಂತ ನೋಡಿ ಸೆಲೆಬ್ರೇಟ್ ಮಾಡಿ.
ಹಾಂ ಮೇಡಮ್. ಹಾಂ
ಜಸ್ಟ್ ಹಾಗೆ ಸುಮ್ಮನೆ ಕಣ್ಮುಚ್ಚಿ ಕೂರಬೇಡಿ, ಪ್ರಾರ್ಥನೆ ಮಾಡ್ಕೊಂಡು ಕೂತ್ಕೋಬೇಡಿ, ಅವಳನ್ನ ನೋಡಿ ಆನಂದಿಸಿ. ಇವತ್ತು ಎಷ್ಟು ಬಾರಿ ಆಗುತ್ತೆ ಅಷ್ಟು ಬಾರಿ ಮತ್ತೆ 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 ಹೋಗೋದು, ಅವಳ ದರ್ಶನನ ಮಾಡೋದು ಅಂಥದ್ದು.
ಹಾಂ ಮೇಡಮ್. ಹಾಂ
ಮತ್ತೆ ಜಸ್ಟ್ ಅವಳು ಹೇಗೆ ಕಾಣಿಸ್ತಾಳೆ ಅದು ಅವರನ್ನು ನೋಡುವಂಥದ್ದು, ಕಣ್ ತುಂಬಿಸ್ಕೊಳ್ಳುವಂಥದ್ದು.
ಹಾಂ
ಮತ್ತು ನಾಳೆ ಒಂದು ವಿಶೇಷ ಪ್ರಯೋಗ ನನ್ನ ಸ್ಟೂಡೆಂಟ್ ಮೇಲೆ ಮಾಡ್ತೀನಿ.
ಹಾಂ ಮೇಡಮ್.
ಹೆಂಗೆ ಅಂದರೆ, ಯಾಕೆಂದರೆ ನೋಡಿ ಅವರು ಇಷ್ಟು ವರ್ಷದಲ್ಲಿ ಬರ್ದಾನೆ ಇದ್ದವ್ರು ಬಂದಿದ್ದಾರೆ.
ಹಾಂ ಮೇಡಮ್, ಫಸ್ಟ್ ಟೈಮ್ ಮೇಡಮ್ ಬಂದಿರೋದು.
ಬಂದಮೇಲೆ ಫಸ್ಟ್ ಟೈಮ್ ನೋಡಿ ಅವರು ಹೊರನಾಡಿಗೆ ಬಂದಿರೋದು ಫಸ್ಟ್ ಟೈಮ್, ಅದು ನನ್ನ ಜೊತೆ ಬಂದಿದ್ದಾರೆ.
ಹ್ಞೂ
ಓಕೆ, ಅಮ್ಮನವರ ಅನುಗ್ರಹ ಆಗುವಂಥದ್ದಾಗಲಿ, ಒಳ್ಳೇದಾಗಲಿ. ಸೊ ನಾಳೆ ಅವ್ರ ಮೇಲೇ ಪ್ರಯೋಗ ಮಾಡುವಂಥದ್ದಾಗತ್ತೆ ಹೆಂಗೆ, ಸೊ ಅದ್ರ ಬಗ್ಗೆ ಎಲ್ಲ ನಾಳೆ ತಿಳಿಸ್ಕೊಡ್ತೀನಿ. ಅವ್ರಿಗಷ್ಟೇ ಅಲ್ಲ, ನಾಳೆ ಮಾಡೋ ಪ್ರಯೋಗದಲ್ಲಿ ನಿಮ್ಮ ಭಾಗಶಃ ಸಮಸ್ಯೆಗಳು ಕೂಡ ಕ್ಲಿಯರ್ ಆಗಲಿ ಅಂತ ಅಮ್ಮನವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಈ ಒಂದು ಕಾರ್ಯವನ್ನು ಮಾಡುವಂಥದ್ದಾಗತ್ತೆ. ಎಲ್ಲರಿಗೂ ಕೂಡ ಜಗನ್ಮಾತೆ ಒಳ್ಳೆಯದನ್ನು ಮಾಡಲಿ. ಯಾವಾಗಲೂ ಅಷ್ಟೇ, ಪ್ರತಿ ಜನ್ಮದಲ್ಲೂ ಕೂಡ ನಾನು ಕೇಳೋದೊಂದೇ, ಪ್ರತಿ ಜನ್ಮದಲ್ಲೂ ನಾನು ನಿನ್ನ ಮಗಳಾಗೆ ಹುಟ್ಟಬೇಕು, ನಿನ್ನ ಆರಾಧನೆಯಲ್ಲೇ ಇರಬೇಕು, ನಿನ್ನ ನಾಮ ನನ್ನ ನಾಲಿಗೆಯ ಮೇಲೆ ಇರಬೇಕು, ಅವಳ ಹೆಸರು ಯಾವಾಗಲೂ ಇರಬೇಕು. ಅಮ್ಮ ಅಂದರೆ ಸಾಕು, ಅದ್ಭುತ.
ಹಾಂ ಮೇಡಮ್.
ಅಮ್ಮ ಅಂದರೆ ಇನ್ನೇನಿಲ್ಲ, ಅದ್ಭುತ.
ಹಾಂ
ಸೊ ಎಲ್ಲ ಇದೆ ಅದು. ಸೊ ಅವಳ ಜೊತೆ ನಾನು ಇದ್ದೀನಿ ಅನ್ನೋದೇ ಖುಷಿ. ಒರಿಜಿನಲ್ ಆಗಿ ಅನ್ಸುತ್ತೆ. ನಾನು ನಿಮ್ಮನ್ನು ಕೇಳಬೇಕು, ನಿಮ್ಗೆ ಹೆಂಗೆ ಅನ್ಸುತ್ತೆ ನಿಮಗೆ ಅಮ್ಮ ನೋಡಿದಾಗ? ಸೊ ಭಕ್ತಿಯಾಗಿ ದೂರ ಇರ್ಬೇಕಂತ ಅನ್ಸುತ್ತೋ, ಮಗಳಾಗ ಹತ್ರ ಇರ್ಬೇಕನ್ಸುತ್ತೋ?
ಅಮ್ಮ ಇಲ್ಲ ಇಲ್ಲ ಮೇಡಮ್, ಬಕ್ ಮಗಳಾಗ ಹತ್ರ ಇದ್ರೆ ಮೇಡಮ್ ಅವ್ರು ಮುಟ್ಟೋ ಥರ, ಅವ್ರ ಕಾಲದ ಹತ್ರ ಕೂತ್ಕೊಳ್ಳೋದೆಲ್ಲ ಫೀಲ್ ಆಯ್ತದೆ. ಭಕ್ತಳಾದ್ರೆ ಅಷ್ಟು ದೂರದಿಂದ ನೋಡಿ ಕಣ್ ಮುಚ್ಕೊಂಡು ನೋಡ್ಬಿಟ್ಟು ಹೋಗೋದ್ರಲ್ಲೇ ಮಾಡೋದ್ರಲ್ಲೇ ಹೋಗೋದಾಯ್ತೆ.
ಬರೀ ಪ್ರಾರ್ಥನೆ ಮಾಡ್ಕೊಂಡು ಹೋಗ್ತಾ ಇರ್ತೀರ. ಸೊ
ಮಗಳಾದ್ರೆ ಅವ್ರ ಹತ್ರದಿಂದ ಹೋಗಿ ಅವ್ರ ಮಗ್ಲಲ್ಲಿ ಕೂತ್ಕೋಬೋದು, ಅವ್ರ ಕಾಲ ಹತ್ರ ಕೂತ್ಕೋಬೋದು, ಅದೇ ಖುಷಿ ಮೇಡಮ್.
ಮತ್ತೆ ನೀವು ಇನ್ನೊಂದು ಖುಷಿ ಸೆಲೆಬ್ರೇಟ್ ಮಾಡಿದ್ರಿ ನೋಡಿ, ಜಗನ್ಮಾತೆ ಬಗ್ಗೆ ಹಾಡುಗಳು ಕೂಡ ಆರಂಭ ಆಗ್ತಾ ಇದೆ, ವಿಶೇಷವಾದ ಕಾರ್ಯಕ್ರಮಗಳೆಲ್ಲವೂ ಕೂಡ ಇದೆ.
ಹಾಂ ಮೇಡಮ್. ಹಾಂ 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 ಮೇಡಮ್.
ಆ ಆಷಾಢ ಶುಕ್ರವಾರದಲ್ಲಿ ಅಮ್ಮನವರ ದೇವಸ್ಥಾನದಲ್ಲಿ ನಾನು ಬರೋ ಸ್ವಲ್ಪ ತಡ ಆಗಿತ್ತು, ನೀವು ಅಮ್ಮನವ್ರಿಗೆ ಸೀರೆ ಉಡಿಸ್ತೆ ಅನ್ನೋದೇ ಖುಷಿ.
ಹಾಂ ಸೀರೆ ಹ್ಞೂ ಮೇಡಮ್, ಅದಂತೂ ಫುಲ್ ಖುಷಿ ಮೇಡಮ್. ನಾನು ಕೈಯಲ್ಲಿ ಮುಟ್ಟಿದ್ದೆ ಫಸ್ಟ್ ಟೈಮ್ ಅಮ್ಮನವ್ರನ್ನ ಅವತ್ತೇ.
ಅಮ್ಮನವ್ರ ವಿಗ್ರಹ ಮುಟ್ಟಿರೋದೇ ಅದೇ ಫಸ್ಟು.
ಹಾಂ, ಫಸ್ಟ್ ಟೈಮು.
ನಾನು ಅಮ್ಮನವ್ರಿಗೆ ಸೀರೆ ಉಡಿಸ್ತೆ, ನಾನು ಅಮ್ಮನವ್ರಿಗೆ ಸೀರೆ ಉಡಿಸ್ತೆ, ಅದೇ ಖುಷಿ ಸೆಲೆಬ್ರೇಷನ್ ಅದು.
ಹಾಂ ಹಾಂ ಮೇಡಮ್, ಅದಂತೂ ಸಖತ್ ಖುಷಿಯಾಗಿತ್ತು ಮೇಡಮ್. ಅದ್ರಲ್ಲಿ ಇವಾಗ ಹತ್ರದಿಂದ ಬಂದು ನೋಡಿದಂತೂ ಇನ್ನೂ ಖುಷಿ ಆಯಿತು ಮೇಡಮ್.
ಸಾಕ್ಷಾತ್ ಅಮ್ಮನವರೇ ನಿಂತಿದ್ದಾರೆ.
ಹಾಂ ಮೇಡಮ್.
ಜಗತ್ತಿಗೆ ಎಲ್ಲ ಜೀವರಾಶಿಗಳನ್ನ ಕಾಯೋದಕ್ಕೆ ಜಗನ್ಮಾತನೇ ಬಂದಿದ್ದಾಳೆ ಅಂತ ಅನ್ಸುತ್ತೆ.
ಹಾಂ ಹಾಂ ಮೇಡಮ್.
ಮತ್ತೆ ಇಲ್ಲಿ ಸಿಗುವಂಥ ಪ್ರಸಾದ, ಎಷ್ಟೋ ಜನ್ಮಗಳ ಪುಣ್ಯ.
ಹ್ಞೂ ಹಾಂ
ಅಮ್ಮನವರ ಆರಾಧನೆ ಮಾಡೋದು ಒಂದು ಪುಣ್ಯ ಆದರೆ, ಆಮೇಲೆ ಆ ಒಂದು ಕ್ಷೇತ್ರಕ್ಕೆ ದರ್ಶನ ಮಾಡಿ ಅವಳ ಒಂದು ನೆನಪನ್ನು ಅಲ್ಲೇ ಬಿಡಬೇಡಿ.
ಹಾಂ ಫಸ್ಟ್ ಅದು. ಹ್ಞೂ ಹಾಂ ಮೇಡಮ್.
ನಾನು ವರ್ಷದಲ್ಲಿ ಸರಿಸುಮಾರು ಅಂದ್ರೆ ಐದಾರು ಸಲ ಬರ್ತಾನೆ ಇರ್ತೀನಿ.
ಹಾಂ
ಹೆಂಗೆ ಅಂದ್ರೆ ನನ್ನ ತವ್ರ ಮನೆ ಇದ್ದ ಹಾಗೆ.
<laughs> ಹಾಂ ಮೇಡಮ್.
ಬೇಜಾರಾದ್ರೆ ಅಪ್ಪನ ಮನೆಗೆ ಓಡೋಗ್ತೀವಲ್ವಾ, ಬೇಜಾರಾದ್ರೆ ಅಮ್ಮನ ಹತ್ರ ಓಡ್ ಬರ್ತೀನಿ.
ಹಾಂ
ಏನೋ ಕೇಳಬೇಕು ಅಂತಲ್ಲ, ಜಸ್ಟ್ ಅವಳ ಜೊತೆ ಇರಬೇಕು ಅಷ್ಟೇ.
ಹಾಂ ಅವರು ನೋಡಬೇಕು. ಹಾಂ
ಅವಳು ನೋಡಬೇಕು, ಅವಳು ನೋಡಿದ ತಕ್ಷಣ ಎಲ್ಲ ಮರ್ತೋಗುತ್ತೆ.
ಹಾಂ ಮೇಡಮ್, ಅದಂತೂ ಸತ್ಯ ಮೇಡಮ್.
ಮತ್ತೆ ಫಸ್ಟಿಂದ ಬೂಸ್ಟ್ ಆಗ್ಬಿಟ್ಟು ಅಮ್ಮ ಮತ್ತೆ ರೇಖಿ ರಥ ಎಳಿತೀನಿ ಅಂತ ಹೋಗ್ತೀನಿ.
ಹ್ಞೂ <laughs>
ಸೊ ನನ್ನ ರೇಖಿ ರಥದ ಸಾರಥಿ ಯಾರಂದ್ರೆ ಇವರೇನೆ.
ಅಮ್ಮನವರೇ.
ಅವರೇ ಅದ್ಭುತವಾಗಿ ಆ ರೇಖಿ ರಥವನ್ನು ಹಿಡಿದು ನಡೆಸ್ತಾ ಇದ್ದಾರೆ.
ಹ್ಞೂ
ಸೊ ಇನ್ನು ಮುಂದೆ ಅದ್ಭುತವಾಗಿ ರೇಖಿ ಅನ್ನೋದು ನಾನು ಹೇಳಿದೆ ಈ ಹಿಂದೆನೆ, ದ್ವೈತ ರೇಖೆಯಾಗಿ ನಡೆಯುತ್ತೆ ಅದು, ಅದ್ಭುತಗಳನ್ನ ಅಚ್ಚರಿಗಳನ್ನ ಸೃಷ್ಟಿ ಮಾಡುತ್ತೆ.
ಹಾಂ ಮೇಡಮ್.
ಸೊ ಅಮ್ಮನವರ ಕಾರ್ಯ ಮಾಡಿಸ್ತಾರೆ ಅನ್ನೋದಿದೆ. ನಿಮ್ಮ ಸಕಲ ಅಭಿಷ್ಟಗಳು ಕೂಡ ನೆರವೇರಲಿ, ಜಗನ್ಮಾತೆ ಅನುಗ್ರಹ ಇರಲಿ, ಎಲ್ಲರಿಗೂ ಕೂಡ ಒಳ್ಳೇದಾಗಲಿ. ನಾಳೆ ರೆಡಿ ಇರಿ. ಚಕ್ರಗಳನ್ನು ಬೂಸ್ಟ್ ಮಾಡೋದ್ರ ಜೊತೆಗೆ ಅಮ್ಮನ ಶಕ್ತಿ ಜಾಗೃತ ಮಾಡ್ಕೊಳ್ಳೋದಕ್ಕೆ ಎಲ್ಲರಿಗೂ ಒಳ್ಳೇದಾಗಲಿ. ಧನ್ಯವಾದಗಳು, ನಿಮಗೂ ಕೂಡ ಧನ್ಯವಾದಗಳು. ರೇಖಿ ರಕ್ಷತಿ ರಕ್ಷಿತಃ, ಎಲ್ಲರಿಗೂ ಒಳ್ಳೇದಾಗಲಿ.
ರಕ್ಷಿತಃ
ಜಗನ್ಮಾತೆ ಅನುಗ್ರಹ ಆಶೀರ್ವಾದ ತಮ್ಮ ಎಲ್ಲರ ಮೇಲಿರುವಂಥದ್ದಾಗಲಿ. ರೇಖಿ ರಕ್ಷತಿ ರಕ್ಷಿತಃ.
ರಕ್ಷಿತಃ.